ಮಾಸ್ತರ್ ಹೇಳಂಗ ನಡಬಾರಕ್ ಮಾತಾಡ್ರಿ, ನಿತ್ಯಾಗ ಬಡಿಗಿರಣ ಹೇಳ್ತಾರ ಮತ್ತ.
ಏ ಜಯಬೇಡ್ರು, ಚಂದಾಗಿ ಮಾತಾಡ್ಬೇಡ್ರು.
ನಾವು ನನ್ನ ಇತ್ತು.
ಏ ಏ ಏ ಏ ಜಯಬೇಡ್ರು, ಜಯಬೇಡ್ರಿ, ಏ ಏ ಜಯಬೇಡ್ರು, ಜಯಬೇಡ್ರಿ, ಜಯಬೇಡ್ರು. ಏ ತಮ್ಮ, ಗಣಪತಿ ಪಾತ್ರ ಮಾಡೋ ಬಾಯ್ ನೋಡು ತಮ್ಮ, ನಿಂದ ಫಸ್ಟ್ ಪಾತ್ರ ಐತಿ.
ಹಾ ರೀ.
ಹಾ.
ಹಾ ರೀ.
ನೀ ಪಡ್ರಿ ಎತ್ತಿಗದಿಗೆನ.
ಹಾ ರೀ.
ನಿಂದ ಫಸ್ಟ್ ಹಾಡೈತಿ.
ಹಾ ರೀ.
ಹಾಡು ಗೊತ್ತೈತಿ ನಿನಗ?
ಹಾ ರೀ.
ಯಾವುದು?
ನಾ
ಸತ್ಯನಾರಾಯಣ ಹಾಡೈತಿ.
ಹಾ ರೀ.
ಸತ್ಯದಲ್ಲಿ ಮನೆ ಹೇಳಿ ನಿನಗ.
ಹಾ ರೀ.
ಹಾಡಾಡೋದತ್ತೆ, ಅದನ್ನ ಹಾಡಾಡ. ಈ ಕೈ ಮುದ್ದು ಮಾಡಿ, ಈ ಕೈ ಮುದ್ದು ಮಾಡಿ ನಿಂದ್ರ.
ನಾ
ಈ ಕಡೆ ಇಲ್ಲಿ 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 ಈ ಕೈ ಮುದ್ದು ಮಾಡಿ, ಕೈ ಮುಗಿ, ಚಂದ ಕೈ ಮುಗಿ. ಹಾ, ಚಂದಾಗಿ ಹಾಡ.
ನಾರಾಯಣ.
ಏ ನಾರಾಯಣ ಅಲ್ಲೋ, ಸತ್ಯನಾರಾಯಣ ಹಿಂಗ ಹಾಡ್ಬೇಕು, ಹಾಡ.
ಸತ್ಯನಾರಾಯಣ, ಸತ್ಯನಾರಾಯಣ.
ಹಂಗಲ್ಲೋ ತಮ್ಮ, ಅದು ಸತ್ಯನಾರಾಯಣ ಸತ್ಯನಾರಾಯಣ ಹಿಂಗ್ ಚಂದ ಫಸ್ಟ್ ಬರ್ಬೇಕು.
ಸತ್ಯನಾರಾಯಣ ಸತ್ಯನಾರಾಯಣ.
ಆತ ತಮ್ಮ, ಪಾಡಾತು, ಫಸ್ಟ್ ಚಾಲು ಆತು. ಕುಂಡ್ರಿ, ನಾನು ಮತ್ತೊಮ್ಮೆ ತೋತಾನೆ. ಮುಂದಿನ ಪಾತ್ರದ ಬರ್ಪ ಈ ಕಡೆ.
ಚೋ ಮಾಸ್ತರ್ಜಿ.
ಅಲ್ಲೋ ತಮ್ಮ, ಇಲ್ಲಿ ಪಾತ್ರ ಮಾಡ ಬಂದ್ರ ಏನ್ ನೀವು ಜಿಗಿದಾಡ ಬಂದಾರ ಇಲ್ಲಿ?
ಯಪ್ಪ, ಯಾಕ್ರಿ, ಏನತ್ರಿ?
ಮತ್ ಹಿಂಗ್ ಕಾಲ ಚಪ್ಪಲ ಹಿಂಗ್ ಬೂಟ ತೊಗೊಂಬಂದ್ರ ನಾ ಇಲ್ಲಿ ಮಾಸ್ತರ ಮುಂದೆ ಹೊಯ್ಕೊಲ್ಲ ಇಲ್ಲಿ.
ಫ್ಯಾಷನ್ ಇದು.
ಎಂತ ಪ್ಯಾಷನ್? ತೆಗೀರಿ ಅಲ್ಲಿ ಚಪ್ಪಲ್ ಕಳೀರಿ. ಇದು ತಾಲೀಮ್ ಐತಿ.
ಕಾಡ್ ಬೇಕಾ?
ತೆಗಿತು ತೆಗಿತು.
ಇದು ರಂಗ್ ಭೂಮಿ ಐತಿ. ತೆಗೀರಿ ಚಪ್ಪಲ್, ತೆಗದ ಕಾಮು ನಾಟಕ ಮಾಡ್ಬಾರಿ.
ಹಾ, ಹಲೋ ಮಾಸ್ತರ್ಜಿ.
ಹೇಳಿ ಜ್ಞಾನ ನಿಂತ್ಕೊಂಡಿದ್ದ.
ಇದ ನಿನ್ನ ಎಲ್ಲ ಓದ್ಕೊಂಡ್ರಲ್ಲ?
ಏ, ಫುಲ್ ರೀ.
ಫುಲ್ ಓದಿಲ್ಲ, ಚಾಲ ಮಾಡಿ ನೋಡುನು.
ಹೇಳ್ರಲ್ಲ ಮೊದಲೇ ಅವ್ನು.
ಮತ್ತೆ ಹೆಂಗ್ ಹೇಳುದಿಲ್ಲ? ನಿನ್ ಮನೆ ಬರ್ದ ಕೊಟ್ಟಲ್ಲ ಪೂರ್ಣ ಬಾಯ್ಪಾಟ್ ಮಾಡ್ರಪ್ಪ ಅಂತ ಎಲ್ಲರಿಗೂ ಹೇಳ್ತಿಲ್ಲ.
ಇಲ್ಲ, ಯಾಕಂದ್ರೆ ಮರ್ತಿರ್ತಾವ ಹುಡುಗರು.
ಇಲ್ಲ, ಹಿಮ್ ಚಾಲ ಮಾಡ ಎಲೇ.
ಎಲಿ.
ಹಾ, ಪಿತ್ರ ಪಾಂಡವ. ಇದರಿಂದ ಭಾಷೆನ.
ಪಿತ್ರ ಪಾಂಡವ.
ಹಾ, ಪಿತ್ರ ಪಾಂಡವ. ಹಾ, ಮುಂದ್ ಓದ ಮುಂದ.
ಮುಂಬರುವ ಸಮರದಲ್ಲಿ. ಅದನ್ನ ಪೂರ ಹೇಳ್ತೀನಿ ತೋರಿ ಈಗ.
ಹಾ, ಈ ಪೂರ್ಣ ಓದ್ಲ ಮತ್ ಪೂರ್ಣ ಹೇಳ.
ಹಾ, ಏ ರೆಡಿ ಆಗೋ.
ಹಾ, ಹೇಳ. ಚಂದಾಗಿ ಮಾಡ್ರ, ಅಗದಿ ಚಂದ ಮಾಡ್ತೇಕೋ. ನೀವು ಮಂದಿ ಕೂತ್ ಚಂದಾಗಿ ಕೂತ್ ಕೇಳ್ಬೇಕು.
ಆಶೀರ್ವಾದ ಮಾಡಿ.
ಏ ಆಶೀರ್ವಾದ ಇರ್ಲ, ಆಶೀರ್ವಾದ ಇರ್ಲ. ನಿಮ್ಮಿಬ್ಬರು ಪಾತ್ರ ಐತಿ ಇದ್ರ ಬದ್ರ.
ಹಾ ಗುರುಜಿ.
ಚಂದಾಗಿ ಮಾಡ್ರಿ. ಹಾ.
ನೋಡ್, ಬರೀ ನೀನ್ ನೋಡ್ ಪಾತ್ರ.
ಚಾಲ್ ಮಾಡಪ್ಪ ನೀ ಫಸ್ಟ್ ಚಾಲ್ ಮಾಡ.
ಎಲೆ ಪಿತ್ರ ಪಾಂಡವ, ಮುಂಬರುವ ಸದನದಲ್ಲಿ ಈ ನನ್ನ ನೆಚ್ಚಿನ ಗದೆಯಿಂದ ಈ ನಿನ್ನ ದೇಹವನ್ನ ಛಿದ್ರ ಛಿದ್ರ ಮಾಡಲು ಈ ನನ್ನ ಎರಡು ಬಾಹುಗಳು ಉಕ್ಕಿನಂತೆ ಕಾಯುತ್ತಿವೆ. <laughs>
ತಮ್ಮ ಇದೊಂದು ಹಾಡಿದ್ನು ಹಾಡ.
ವಾಟಿಕ ಶಾಂಪೂ ಹಚ್ಚಿ ತಳ್ಳದಳ್ಳ ಏನು ಚಂದನಾರ ತವ ಕೂದಲ.
ಯಾನ್ ಹೋ ತಮ್ಮ, ಇದು ಯಾನ್ ಹೊಯ್ಕೊಳ್ಳಿ ಯಾನ್ ನಿಮ್ಮ ಮುಂದೆ ಎಂತ ನಾಟಕ ಹೊಯ್ದು ಎಂತ ಹಾಡಿದ ಅಲ್ಲೋ ತಮ್ಮ.
ಮತ್ ನೀವು ಹಾಡ ಹಾಡಾಡಿದ್ರ
ಅಲ್ಲಿ ಹಾಡೆಲ್ಲಿ ಕುರುಕ್ಷೇತ್ರ ನಾಟಕ ಎಲ್ಲಿ, ನೀವು ಶಾಂಪೂ ಎಲ್ಲಿ, ಎಲ್ಲಿ ಹಾಡತ್ತೀರಿ ನೀವು?
ಹೋಗ್ಯಾಕ ಹೋಗಿ ಶಾಂಪು
ಐತ್ರಿ ಅದ್ ಹಾಡು ಒಂದು ಗೊತ್ತಿಲ್ರಿ.
ಅಲ್ಲಿ ತೆಪ್ಪಿದ್ರೆ ಹೆಂಗ್ ಕೇಳಿರ್ಬೇಕಲ್ಲ ಅಂದ್ರೆ.
ಅವ್ನ ಕಡಿನೂ ಗಪ್ಪಿನ.
ತಮ್ಮ ಚಂದಾಗಿ ಮಾಡ್ರಿ, ಚಂದಾಗಿ ಹಾಡ್ರಿ.
ಹೇಳ್ರಿ ಮಾಸ್ತರ್ ಹೇಳ್ರಿ. ಅದ ಹಾಡು ಗೊತ್ತಿಲ್ಲ ಹೇಳ್ರಿ.
ಹಾ, ಇಲ್ಲಿ ಹಾಡ ಕಮ್ಮಗೈ ಉಂಟ ಹಾಡ ಉಂಟ.
ಏ ಓಕೆ ಓಕೆ ಓಕೆ.
ಹಾಡು ಚಂದಾಗಿ ಹಾಡ ಒಂಜರ.
ನೀನ್ ಹಾಡ್ತಾನ
ಹ್ಮ್
ಧರ್ಮಕ್ಷೇತ್ರ ಇದು ಧರ್ಮಕ್ಷೇತ್ರ,
ಹ್ಮ್
ಕುರು ಪಾಂಡವರ ಯುದ್ಧ ಕ್ಷೇತ್ರ. ಏ ಧರ್ಮಕ್ಷೇತ್ರ ಇದು ಧರ್ಮಕ್ಷೇತ್ರ, ಕುರು ಪಾಂಡವರ ಧರ್ಮ ಯುದ್ಧ ಕ್ಷೇತ್ರ.
ಕಿದ್ ಬೇಕಾಯ್ತು ತಮ್ಮ. ಹೌದು, ಶಬ್ಬಾಷ್ ಶಬ್ಬಾಷ್. ನನಗ್ ಬೇಕಾದ್ದು ಕಿದ್.
ಹೇ
ಎಲ್ಲಿ ಎಲ್ಲಿ ಕುರುಕ್ಷೇತ್ರ, ಎಲ್ಲಿ ಶಾಂಪೂ ಆಡ ತಂದಿನ ಕಾಳಿ. ಹಿಂಗ ಮಾಡ್ರಿ ತಗೊಳ್ಳಿ, ಮಳೆ ಶಂಬರ್ ಶಂಬರ್ ಬಹುಮಾನ ಆತ ನಿಮಗ್.
ಒಟ್ಟಾರಿ
ಒಟ್ಟೆ ಶಂಬರ್ ಶಂಬರ್.
ಅವ್ನು ನಿನಗ ನಮಗ
ಏ ನಿಮ್ಗಲ್ಲ ಅವು, ನಿಮ್ಗ ನನಗೇನ್ ಮಾಡೋದು ತಮ್ಮ?
ಅದನ್ನ ಕೇಳ್ಬೇಕಾಯ್ತು.
ನಿಮ್ಗ ಚಲೋ ಮಾಡ್ರಿ.
ಅದ್ರಾಗ ನಮಗೂ ಸುಮ್ಮನ
ಪನ್ನಸ್ ಪನ್ನಸ್ ನಮ್ಗಲ್ಲ ಅವು. ಪನ್ನಸ್ ಪನ್ನಸ್ ಶಂಬರ್ ಮಾಡ್ರಿ, ಪನ್ನಸ್ ನಮಗ, ಹಜಾರ್ ಮಾಡ್ರಿ ಪಾಶೆ ನಮಗ.
ಹ್ಮ್ ಆಯ್ತು, ಬಹುಮಾನ ಫುಲ್ ಆತಾವ.
ಪಾಶೆ ತಗೊಂಡ್ ಹೋಗ್ಯಾಕಿನ.
ನಾನ್ ಇದು ಮಾಡ್ಬೇಡ್ರಿ ನೀವು, ರಗಡ್ ಬಹುಮಾನ ಆತಾವ ನಿಮಗ.
ಏ ಬಹುಮಾನ ಮಾಡ್ಲಕ್ಕ ನಾಟಕ ಮಾಡುದು ನಾವು.
ಏನ ಮಾಡ್ತೀರಿ ಒಟ್ಟ ಬಿಡುದಿಲ್ರಿ ಅಂತದ್ರಾಗ.
ಈಗ ಹೆಂಗ್ ಮಾಡ್ರಿ ನೀವು?
ಹಾ ರೀ ಹಾ ರೀ.
ಇಟ್ಟು ಚಂದ ಸರ್ ಮಾಡ್ರ ನಮ್ಮ ಊರೇನು ಸಿಂಧೂರ್ ಅಂತ ಮಂದಿ ಬಹುಮಾನ ಮಾಡ್ಲಾಕ ಯಾರು ಅನ್ಸಂಗಿಲ್ಲ. ಅಷ್ಟು ಉದ್ದ ಪರಿಸ್ಥಿತಿ ನಮ್ಮ ಊರು ಬಹುಮಾನ ಮಾಡ್ಲಾಕ.
ಆಯ್ತು. ಏನೋರಪ್ಪ ಮಾನ್ಯ ಸ್ವಾಮಿ ಊರೆಲ್ಲ ತಿರುಗಾಡಿ ಹೊಯ್ಕೊಂಡ್ರು 1 ರೂಪಾಯಿ ಕೊಡ್ಲಿ.
ಏ ಮಳ ನಮ್ಮೂರಂತ ನೋಡಿ ಜ ತಾಲೂಕದಾಗ ಸಿಂಧೂರ್ ಅಂಬುದು ಒಂದೇ ನಂಬರ್ ಐತಿ. ಎದಕ್ಕ? ಬಹುಮಾನ ಮಾಡ್ಲಾಕ.
ಬಹುಮಾನ ನೋಡಕ್ಕ.
ಹಾ, ಈಗ ಸದ್ಯ ನೋಡಿ ಶಂಬರ್ ಅಂತಂದ್ರ ಹಜಾರ್ ಆಗ್ಬೋದು ನಿಮಗ್.
ಹೆಂಗತ್ರಿ?
ಹಿಂಗ್ ಮಾಡ್ರ ಚಂದಾಗ್ ಮಾಡ್ರಿ, ನಮ್ದು ಹೆಸರು ತೊಗೊಂಬರ್ರಿ, ಊರ್ ಹೆಸರು ತೊಗೊಂಬರ್ರಿ, ಬಹುಮಾನ ರಗಡ ಆತಾವ ನಿಮಗ್.
ಚಲೋ ಪಕ್ಕಿದ
ಆ ಹಜಾರ್ ಮಾಡಿದ್ವು ನಮಗಿರ್ಲಿ, ಶಂಬರ್ ಮಾಡಿದ್ವು ನಿನಗಿರ್ಲಿ.
ಹಾ, ನೀವ ತಗೋರ್ತಮ್ಮ, ನಿಮ್ಗನು ನಿಮ್ಗ ನಂದೇನಿಲ್ಲ, ನಂದು ಬರೇ ಹೆಸರು ಮಾಸ್ತರ್ ಹೆಸರು ಬಂದ್ರ ಸಾಕು.
ಹ್ಞೂ ಇದೊಂದು ನಾ ಬುಗ್ನ ಬಗ್ಕೊಂಡ್ತೀನಿ.
ಹಾ ಚಲೋ ಮಾಡ್ರಿ, ಬಿಡ್ರಿ ಬಿಡ್ರಿ ಅದನ್ನ ಚಲೋ ಮಾಡ್ರಿ.
ಸಲಿಯ ಹಜಾರ್ ಬಂದು
ನಾ
ಗಪ್ರಿ ಸಲಿಯ ಹಜಾರ್ ಬಂದಂದ್ರ ಚಲೋ ಪಕ್ಕಿನ ತರ್ನು.
ಇರ್ಲಿ, ಚಲೋ ಮಾಡ್ರಿ, ನಾ ಬಂದ್ ಮಾಡ್ರಿ.
ಆಯ್ತಾಗೆ.
ಚಲೋ ಮಾಡ್ರಿ ತಮ್ಮ, ಚಲೋ ಮಾಡ್ರಿ, ಚಲೋ ಮಾಡ್ರಿ, ಚಲೋ ಮಾಡ್ತಮ್ಮ ನಿಂದೋನು.
ನಂದಂಡಲ್ಲ ರೀ.
ಹಾ, ಮಾನ್ಯ ಬರ್ಕೊಂಡಿದ್ದೀರಲ್ಲ, ಚಂದಾಗಿ ಓದ್ ಇದನ್ನ ಪೇಪರ್ ಮಾಡಿದಿಲ್ಲ.
ಹಾ ಪದ ನೋಡ್ರಿ ವಾಡದು ನೀವು ಜಾಕಿ.
ಹಾ, ಚಲೋ ಮಾಡ, ಚಲೋ ಮಾಡ.
ಹಾ ಎಲೆ ಎಲೆ ಓ ಕೌರೇಶ್ವರ ಅಯ್ಯೋ ಮಾಸ್ಟರ್ಜಿ
ಹ್ಮ್
ಕೊಲ್ತಾನ್ರಿ.
ತಮ್ಮ ನೀ ಬಡ್ಕೊಳ್ಳಲ್ಲ, ನನ್ ಕೊಲ್ತಿದ್ದಿ ನನ್ನ.
ಒಂದ ಊರಿ ಓ ಪಾನಿ ನನ್ನ
ನಾ ಯಾಕ ಸುಮ್ ಗಸ ಕೂತ್ ನಿಂತೆ ಉಳಿದ್ನಿ.
ಕರುಣ ಮಾಸ್ಟರ್ಜಿ
ಚಂದಾಗಿ ಮಾಡ್ರಿ, ಚಂದಾಗಿ ಮಾಡ್ರಿ. ಒಂದಿಟ್ಟು ಹಂಗ್ಯಾಕ ಬೀಸದಿಲ್ಲ ಬಡಿಗೆ.
ಮಾತ್ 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 ಮಾತ್
ಕುಂಡ್ರದಲ್ರಿ, ನೀವು ತೆಳಗ್ ಕುಂಡ್ರಲಿಕ್ಕಂದ್ರ ನೀವು ಬಿಡ್ತಿದ್ದಿಲ್ಲ ಅದ.
ಹಾ ಏಕ
ಅವನ ಹೈಟ್ ಎಲ್ಲಿ, ನಿಮ್ಮ ಹೈಟ್ ಎಲ್ಲಿ, ಮ್ಯಾಗಿಂದ ಬರ್ತೈತ ಅದ.
ಅಲ್ಲೋ ತಮ್ಮ, ಅದ್ ಗಿಡ ಒಂದ್ ಬಾಳ ಇದು ಮಾಡಕ್ ಹೋಗ್ಬೇಡ್ರಿ ಮಾಸ್ತರ್ ಅದನು.
ತಪ್ಪ ತಪ್ಪ ತಪ್ಪ.
ಇರ್ಲಿ, ಚಲ ಮಾಡ್ರಿ, ಚಲ ಮಾಡ್ರಿ. ಹ್ಮ್ ಹ್ಮ್
जैसे कर बे
ತಪ್ಪು ಬರ್ಬೋದು
ಹ್ಮ್
क्या बे मास्टर जी क्या कुछ नहीं बोले का तो.
ಇರ್ಲಿ ಗಪ್ರು, ಚಂದಾಗಿ ಮಾಡ್ರಿ.
ಮಾಡ್ಲೋ ಏನ್ ಬ್ಯಾಡೋ?
ಮಾಡ್ರಿ ಓ ತಮ್ಮ, ಮಾಡ್ರಿ. ಏ ಗಬ್ರ ಕುಂಡಿ ಮುಂದ್ ಕೂತೆ ಹೊಯ್ಕೋರಿ, ಏನ್ ಸುಮ್ಮನೆ ಕುಂಡ್ರ ಅವನು ಮಾಡ್ಲಿ ಅವನ್ ಜರ. ಗಪ್ಪು ಗಪ್ ಕುಂಡ್ರಿ. ಮಾಡ್ತಮ್ಮ, ಏ ಮಾಡ್ರಿ ಉಂಟ.
ಎಲೆ ಎಲೆ ಒಕ್ಕವರೇಶ್ವರ ಮಾತ್ರ ಕಣ್ಣೀರಿನಿಂದ ತೊಳೆದು ಚಿತ್ರ ಶೋಕದಲ್ಲಿ ನರಳಿ ಸಾಯುವರೆಗೂ ನನಗೆ ನೆಮ್ಮದಿವಿಲ್ಲ. ಇವ್ರನ್ನ ಬಿಡುವುದಿಲ್ಲ ಮಾಸ್ಟರ್ಜಿ.
ಎಲ್ಲಿ ಹೋತಮ್ಮ, ಎಲ್ಲಿ ಬಿಡುದ್ರು, ಎಲ್ಲಿ ಇದು ಮಾಡ್ಲಿ? ಏನ್ ಹೊಯ್ಕೋಲಿ ಏನ್ ಯಾನು ಹೋತಮ್ಮ? ಇದು ಎಲ್ಲಿ ಕುರುಕ್ಷೇತ್ರ ನಾಟಕ, ಎಲ್ಲಿ ಡೈಲಾಗ್ ಹೊಡ್ಲತ್ತೇರಿ? ಅವ್ ಹಂಗ ನೀ ಹಿಂಗ. ಅಲ್ಲಿ ಹೋತಮ್ಮ, ನನ್ ಹ್ಯಾಂಡ್ತಿಗಿನ ಒಬ್ಬನ ಗಂಡ ಒಬ್ಬನದ್ರು ನಾ ಹಿಂಗ್ ಮಾಡಿ ಕಾಳ್ಬೇಡ್ರಿ.
ಇಲ್ಲ
ಈ ಸೌರವ ರಾಜ ಶಕುನಿಯೊಡನೆ ನಿಮ್ಮ ಸರಸ ಸಲ್ಲಾಪವೇ?
ಇಟ್ಟು ತಿಂಡಿ ಈ ಮಕ್ಕಳದ ಬಾ.
ಅಲ್ಲಿ ಹೋತಮ್ಮ, ಇದ್ರಾಗ ಯಾರ್ ತಿಂಡಿ?
ಪೈಪರಿ ಅವನ ಮುಂದೆ ಇಟ್ಟ
ಏನ್ ನಂದು ನಿಮ್ದು?
ಯಾ
ಚಂದಾಗ್ ಮಾಡ್ರಿ, ತಿಂಡಿ ಪಡಿ ತೆಗಿಬೇಡ್ರಿ. ಇದು ಕುರುಕ್ಷೇತ್ರ ನಾಟಕ,
ತಪ್ಪ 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 ತಪ್ಪ
ನಡ್ಬರ್ಕ್ ಯಾಕೆ ಮಾತಾಡ್ತೇವ ಮಗನ?
ತಿಂಡಿ
ಮಾಸ್ತರ್ಜಿ ಹಿಂಗ್ ನಡ್ಬರ್ಕ್ ಮಾತಾಡಿದಂದ್ರ ಕೈಯಾಗ ಬಡಿಗೆ ಎತ್ತಿ ನೆತ್ತಾಗ ಇಳಿಸ್ತೀನಿ ಮಗ್ ಮತ್.
ಚಂದಾಗ್ ಮಾಡ್ರಿ.
ಹೇಳ್ತಿ
ಏ ಜಯ, ಏ ಜಯಬೇಡ್ರಿ, ಓ ಜಯಬೇಡ್ರಿ, ಏ ಜಯಬೇಡ್ರಿ, ಓ ಜಯಬೇಡ್ರಿ, ಜಯಬೇಡ್ರಿ, ಓ ಜಯಬೇಡ್ರಿ, ಗಪ್ ಕುಂಡ್ರು, ಜಯಬೇಡ್ರಿ. ಜಯ ಬಂದರು ನಾಟಕ ಮಾಡ ಬಂದರು,
ಸಲ್ಯ
ಹಾ
ಜಯಬೇಡ್ರಿ.
ಒಂದ ಬಾಳ ಕಾಣಿಸ್ತೈತಿ ತಗೋ.
ತಾಯ್ಕಿನ
ಯಪ್ಪ ಯಪ್ಪ ಮಾಸ್ತರ್ದನು, ಯಪ್ಪ ಮಾಸ್ತರ್ದನು, ಏ ಮಾಸ್ತರು ಸಾರಿ ಮಾಸ್ತರ್ದನು, ಯಪ್ಪ
ಮಾಸ್ತರ್ಲ್ಯಾ ಮತ್ತೆ ತಪ್ಪ ಗುರುಜಿ ಹೇಳ ಹೇಳ.
ಯಪ್ಪ ಯಪ್ಪ,
ಎಮೋಷನ್ದಾಗ
ಎಮೇಶದಾಗ ಏನ್ ಖಲಾಸ್ ಆಗ್ತಿದ್ಲು ಹೇಳ.
ಯಾನ್ ಕಲ್ಸುದು ನಿಮಗ? ಕಲ್ಸುದು ಯಾನ್ ಕಲ್ಸುದು?
ದೋತ್ರ ದೋತ್ರ ಗಚ್ಚಿ ದೋತ್ರ ಗಚ್ಚಿ
ಅಲ್ಲೋ ನಮ್ಮ ಮಾಸ್ತರ್ದ ನಾ ಮೇಲೆ ಬರ್ತೀರ?
ನೋಡಿ
ಮತ್ತ ನಮ್ಮನ್ನ ಡೈಲಾಗ್ ಹೋಗಪ್ಪ.
ನಿನ್ನೂ ಗಬ್ರು ಕುಂಡ್ರೆ ಇವ್ರಿಬ್ರು ಆಗ್ಲೇ.
ಓ ಸರ್, ನಮ್ಮ ಆಕಳದ ಹಿಂಡಿರ್ತ ಎದಕ್ ಹಿಡ್ಕೊಂಡ್ ಕೊಡ್ತೀರಿ ನಮ್ಮ?
ಏ ಆಗ ಹಿಡಿದು ಇರ್ಲಿ ಓಪ, ಇವ್ರೇ ಇಬ್ಬರು ಓದಾಡ್ತಾರೆ ಗಪ್ಪ. ಇವ್ರು ಯಾರು ಮುಗಿಲಿ 2 ಮಿನಿಟ್ ನಿಮ್ದ್ರಿ.
ನಮ್ಮ ಮನ್ಯಾಗ ನಮ್ ಹ್ಯಾಂಡ್ರದ ಚಪ್ಪಲಿ ಹೇಳತ್ತಾರಿ.
ಹೆಂಗ್ ತಗೋ ಹೊಳಿತಾರು ನಿಮ್.
ಹ್ಞೂ.
ಮಸ್ತರ ಅವ್ರ ಇಬ್ರನ್ನ ಕರ್ಕೊಂಡ ಕುರುಕ್ಷೇತ್ರ ನಾಟಕ ಮಾಡಿ ನಾಳೆ ನೀನ್ ಊರ ನೋಡ್ಕೊತನ್ನ
ಯಪ್ಪ ಕಾಬೇಡ್ರಿ ಹೋಗ್ರಿ ನೀವು. ಯಾನ್ ಸಾಕಾಗಿ ಹೋತ್ ನನಗೆ, ಯಾನ್ ಹೇಳಿ ನಿಮ್ಗಿನ? ಓ ಹೈಕೋರ್ಟ್ ಹೋದ್ ನಿಮ್ ಮುಂದ ಅವ್ರಿಬ್ರೇ ಮಾಡ್ಲೆ, ಅವ್ರಿಬ್ರು ಮಾಡ್ಲಿ ಬೇಕಾ ನಿಮ್ದೊಂದು 5 ಮಿನಿಟ್ ತಗೋತಾನ.
ಹತ್ತೋ ನಿನ್ನ ಅವನ
ನೋಡಿ
ಏನ್ ಅವ್ರದ್ ಮಾಡ್ಲಿ ನಿಮ್ಮದ್ ಮಾಡ್ಲಿ?
ನಮ್ದು.
ಚಲೋ ಆಗಿ ಹೋತ್ ಹೋತ ನೋಡ್. ನಾವೋ ಮಾಸ್ತರ್ ಆದ್ ಹೋಪ ನೋಡ, ಅಲ್ಲಿ ಇವ್ರು ಹಂಗ ಇವ್ ಹಿಂಗ. ಒಂದ್ 2 ಮಿನಿಟ್ ಕುಂಡ್ರಿ, ಅವ್ರಿಬ್ರು ಮಾಡ್ಲಿ, ಆ ಮಾಡಿ ನಿಮ್ ತೋತನ.
ಏ ನಮ್ಮದ್ ಮುಗಿತ ನನ್ಕ ನಾವ್ ಬರಲ್ಪ ಬಿಡಲ್ಲ ಇಲ್ಲಿ.
ಏನ್ ಕುಂಡ್ರು ದಾಂಡಿ ಕುಂಡ್ರು, ನೀವ್ರೇ ಮಾಡ್ಲಿ ಹೊಂಟ 5 ಮಿನಿಟ್ ಕುಂಡ್ರಿ.
ಏ ಹೇ ನಮಗೆ ಅದು ಜಾತ್ಯಾಗ ಇಲ್ಲ, ಅದು ಪೂರ್ವ ಮುಗಿತ ನಮ್ಮ ಮಾಡೋದು.
ನಮಗ ಮಾಡ್ರ ನಾವ್ ಮಾಡ್ಬೇಕು.
ಸಾಕಾಗಿ ಹೋತ್ ಹೋಗೋಣ ಯಾಕರೆ ಅವನು ಅಡ್ಡ ಮಾಸ್ತರ್ ಆದ್ಮೇಲೆ.
ಮೊದಲು ತಿಳಿಬೇಕ್ರಿ.
ಸಂತೋರು ಒಬ್ಬ ಇಬ್ಬರೇ ಸಂತೋರ್ರಿ ಅವ್ರು.
ಏ, ಸಣ್ಣ ಪಣ್ಣ ಏನಿಲ್ಲ, ಏನಿದ್ರು ಸೂರ್ಯನ.
ಕುಂಡ್ರತಮ್ಮ ಒಂದ್ 5 ಮಿನಿಟ್, ನೀವು ಸಣ್ಣವ್ರು ತಾಕೊಂಡ್ರಿ ಬಿಟ್ಟ.
ಮಾಸ್ತರ್ ನೋಡ, ಊರಾಗ ಬರ್ತೀನಿ ನಾಳೆ.
ಏ.
ಅವನು ನಾವೇ ಮಾಸ್ತರ್ ಆದ್ ನೀವ ಯಾರ್ದು ತಮ್ಮಲ್ಲಿ ಇಲ್ಲಿ ಬುಕ್ಕು ಐತೆ, ನಾಟಕಕ್ಕೂ ಇಲ್ಲಿ ಐತೆ, ನೀವ ಮಾಡ್ರಿ, ನಾ ಹೋಗ್ತಾನೆ, ಸಾಕಾಗೈತೆ ಅವನು.
ಮಾಸ್ತರ್, ಮಾಸ್ತರ್.